ಶಿರಾ ತಾಲೂಕು ಹುಲಿಕುಂಟೆ ಗ್ರಾಮದ ನರಸಿಂಹಯ್ಯನವರ ಪುತ್ರರಾದ ಭೂತರಾಜ್ ಅವರು ಹಲವು ದಿನಗಳಿಂದ ಸಂಗೀತದ ಬಗ್ಗೆ ಭಾಳ ಆಸಕ್ತಿಯನ್ನು ಹೊಂದಿರ್ತಾರೆ. ಅವರು ಅನೇಕ ಹಾಡುಗಳನ್ನು, ರ್ಯಾಪರ್ ಸಾಂಗ್ಗಳನ್ನ ಬರೆದಿರ್ತಾರೆ. ಅವರ ಪ್ರತಿಭೆಯನ್ನು ಗುರುತಿಸಿ ನಮ್ಮ ಯಶ್ ವಾಹಿನಿ ಮೂಲಕ ಇವತ್ತು ಒಂದು ದಿನ ಒಂದು ಹಾಡನ್ನು ಬಿಡುಗಡೆ ಮಾಡಲಾಗಿದೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಭೂತರಾಜು. ನನ್ನೂರು ದೊಡ್ಡ ಹುಲಿಕುಂಟೆ. ನಾನು ಹಾಡನ್ನು ಬರೆದಿದ್ದೆ. ಯಾವುದೇ ವೇದಿಕೆಯಲ್ಲಿ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ನನಗೆ ಯಶ್ ನ್ಯೂಸ್ ಅವರು ಆ ಒಂದು ಪ್ರತಿಭೆಯನ್ನು ಗುರುತಿಸಿ ಅವಕಾಶನ ಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ನಮನಗಳು. ಇಟ್ಟು ಪಿಟ್ಟು ಮಾಡೋದೆಲ್ಲ ಎಡವಟ್ಟು, ಹುಡುಗಿರಿಂದೆ ಹೋದರೆ ತಿರುಪತಿ ಮೂರು ನಾಮ ಬಟ್ಟು. ಅವಳನ್ನ ಬಿಟ್ಟು ಇವಳನ್ನ ಬಿಟ್ಟು ಕಂಡೋರ ಜೊತೆ ಹೋಗ್ಬಿಟ್ರು. ನಮ್ಮ ಪ್ರೀತಿ ನಮ್ಮ ಸ್ನೇಹನ ಇಲ್ಲೇ ಸಾಯಿಸೋಗ್ಬಿಟ್ರು. ಪ್ರೀತಿ ಇಟ್ಟರು ತಿರುಪತಿ ಮೂರು ನಾಮ ಬಟ್ಟು. ಇಟ್ಟು ಪಿಟ್ಟು ಮಾಡೋದೆಲ್ಲ ಎಡವಟ್ಟು, ಹುಡುಗಿರಿಂದೆ ಹೋದರೆ ತಿರುಪತಿ ಮೂರು ನಾಮ ಬಟ್ಟು. ಅವಳನ್ನ ಬಿಟ್ಟು ಇವಳನ್ನ ಬಿಟ್ಟು ಕಂಡೋರ ಜೊತೆ ಹೋಗ್ಬಿಟ್ರು. ನಮ್ಮ ಪ್ರೀತಿ ನಮ್ಮ ಸ್ನೇಹನ ಇಲ್ಲೇ ಸಾಯಿಸೋಬಿಟ್ರು. ಪ್ರೀತಿ ಇಟ್ಟರು ತಿರುಪತಿ ಮೂರು ನಾಮ ಬಟ್ಟು. ಇವಳು ನನ್ನ ಪ್ರೀತಿಸಿದಂಥ ಪ್ರೇಮನ ಪತ್ರ ಬರೆದ್ಬಿಟ್ಲು. ನನ್ನ ಎದೆಲಿ ಹೃದಯಕ್ಕೆ ಮರೆಯಲಾದೆ ಪ್ರೀತಿ ಮಾಡಲ್ಲ ಅಂತೇಳಿ ಹೃದಯನಕ್ಕೆ ಕೈ ಕೊಟ್ಟು ಬಿಟ್ಲು. ಪ್ರೀತಿ ಇಟ್ಲು ತಿರುಪತಿ ಮೂರು ನಾಮ ಬಟ್ಟು. ಇಟ್ಟು ಪಿಟ್ಟು ಮಾಡೋದೆಲ್ಲ ಎಡಬಟ್ಟು, ಹುಡುಗಿರಿಂದೆ ಹೋದರೆ ತಿರುಪತಿ ಮೂರು ನಾಮ ಬಟ್ಟು. ಮನ್ಸೇರದೆ ಮನಸ್ಸು ಬರಂಗೆ, ಕನಸೇರದೆ ಕನಸು ಬರಂಗೆ, ಪ್ರೀತಿ ಮಾಡುತ್ತೀನಿ ಅಂತ ಹೇಳಿ ಹೇಳಿ ಎದುರು ಎದುರಲ್ಲೇ ಕಾಣಿಸ್ಬಿಟ್ಲು. ನನ್ನ ನೋಡಿ ಪ್ರೀತಿ ಮಾಡು ಅಂದಕ್ಕೆ ಪ್ರೀತಿ ಮಾಡಲ್ಲ ಅಂತೇಳಿ ಪ್ರೀತಿಗೆ ಕೈ ಕೊಟ್ಟು ಬಿಟ್ಲು. ಪ್ರೀತಿಗೆ ಇಟ್ಲು ತಿರುಪತಿ ಮೂರು ನಾಮ ಬಟ್ಟು. ಇಟ್ಟು ಪಿಟ್ಟು ಮಾಡೋದೆಲ್ಲ ಎಡಬಟ್ಟು, ಹುಡುಗಿರಿಂದೆ ಹೋದರೆ ತಿರುಪತಿ ಮೂರು ನಾಮ ಬಟ್ಟು.